ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಶಾಶ್ವತವಾಗಿ ನಿಮ್ಮಂತೆ ಮಾಡಿಕೊಳ್ಳಲು ಬಲಿಷ್ಠವಾದ ವಶೀಕರಣ ತಂತ್ರ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇದ್ದಾರೆ, ಏನು ಮಾಡಬೇಕು, ಯಾವ ರೀತಿ ಅವರನ್ನು ನಿಮ್ಮಂತೆ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಈ ಒಂದು ಪರಿಹಾರ ಅತ್ಯಂತ ಸುಲಭವಾಗಿ ಶಕ್ತಿಶಾಲಿಯಾಗಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಿಮ್ಮಂತೆ ಮಾಡಿಕೊಳ್ಳೋಕೆ ಒಂದು ಸುಲಭವಾದ ಮಾರ್ಗವಾಗಿದೆ. ಎರಡು ಮೊಟ್ಟೆಯನ್ನು ತೆಗೆದುಕೊಳ್ಬೇಕು. ಮೊದಲಿಗೆ ಈ ಒಂದು ತಂತ್ರವನ್ನು ಈ ಒಂದು ಅಮಾವಾಸ್ಯೆ ದಿನ ಮಾಡಿದರೆ ಖಂಡಿತವಾಗಿ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಒಂದು ಬಟ್ಟಲಲ್ಲಿ ಕೆಂಪು ಕುಂಕುಮವನ್ನು ನೀರಿನ ಮಿಶ್ರಣ ಜೊತೆ ಈ ರೀತಿಯಾಗಿ ಮಿಶ್ರಣ ಮಾಡ್ಕೊಳ್ಳಿ. ಮೊಟ್ಟೆಯನ್ನು ಅದರೊಳಗೆ ಹಚ್ಚಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ರೆಡಿ ಮಾಡಿಕೊಂಡ ನಂತರ ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ಹಾರ್ಟ್ ಸಿಂಬಲನ್ನು ಹಾಕಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಇನ್ಶಿಯಲ್ ಮತ್ತು ನಿಮ್ಮ ಇನ್ಶಿಯಲನ್ನು ಹಾಕ್ಕೊಳ್ಬೇಕು. ನಂತರ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು 108 ಬಾರಿ ಜಪಿಸಬೇಕಾಗುತ್ತೆ. ಈ ರೀತಿಯಾಗಿ ಹೇಳುವಾಗ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಾನು ಇಷ್ಟಪಟ್ಟಂತಹ ವ್ಯಕ್ತಿ ನನ್ನಂತೆ ಆಗಲಿ, ನಾವಿಬ್ಬರು ಯಾವಾಗಲೂ ಜೊತೆಗಿರಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಒಳ್ಳೆಯ ಉದ್ದೇಶದಿಂದ ಒಳ್ಳೆಯ ಕಾರಣಕ್ಕೆ ಮಾತ್ರ ಇದನ್ನು ಬಳಸ್ಕೊಳ್ಳಿ. ನಂತರ ಮೊಟ್ಟೆಯ ಹಿಂಭಾಗದಲ್ಲಿ ವಶಂ ವಶಂ ಸ್ವಾಹ ಅಂತ ಬರ್ಕೊಳ್ಬೇಕು. ನಂತರ ಈ ರೀತಿಯಾಗಿ ಸಿದ್ಧಪಡಿಸಿಕೊಂಡ ನಂತರ ಅರಿಶಿನದಿಂದ ಕುಂಕುಮದಿಂದ ಈಗ ನೀವು ಅದಕ್ಕೆ ಮೊಟ್ಟೆಯ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ಒಂದು ಬಲಿಷ್ಠವಾದ ವಶೀಕರಣ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತೇವೆ. ಆ ಒಂದು ಮಂತ್ರದ ಮೂಲಕ ನೀವು ಈ ಒಂದು ತಂತ್ರವನ್ನು ಸುಲಭವಾಗಿ ಮಾಡ್ಕೊಳ್ಬಹುದು. ಇದಕ್ಕೆ ಹೂವನ್ನು ಹಾಕ್ಕೊಳ್ಬೇಕು. ನೀವು ಇದನ್ನು ರೆಡಿ ಮಾಡ್ಕೊಳ್ಬೇಕಾದ್ರೆ ಪೂರ್ಣ ಮನಸ್ಸಿನಿಂದ ಇಷ್ಟಪಟ್ಟಂಥವನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಕುಂಕುಮದಿಂದ ಬರೆದಿರುವಂತಹ ಮೊಟ್ಟೆಯ ಮೇಲೆ ಯೆಲ್ಲೋ ಕಲರ್ ಅಂದರೆ ಅರಿಶಿನದಿಂದ ಓಂ ಅಂತ ಬರ್ಕೊಳ್ಳಿ. ಇದನ್ನು ತೆಗೆದುಕೊಂಡು ಹೋಗಿ 3 ಕೂಡುವಂತಹ ರಸ್ತೆಯಲ್ಲಿ ಒಡೆದು ಬರಬೇಕಾಗುತ್ತೆ. ಇನ್ನೊಂದು ಮೊಟ್ಟೆಯನ್ನು ನೀವು ಏನು ಮಾಡಬೇಕು ಅಂದರೆ 3 ದಿನಗಳ ಕಾಲ ನಿಮ್ಮ ಮನೆಯಲ್ಲೇ ಇಟ್ಕೊಳ್ಬೇಕಾಗುತ್ತೆ. 3 ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಹೇಳಬೇಕಾಗುತ್ತೆ. ಓಂ ಕಾಳಿ ಭದ್ರಕಾಳಿ ಕಪಾಲಿನಿ ಮಮ ಅವರ ಹೆಸರು ವಶಂ ಕರ್ತಿಭವ. ಈ ಒಂದು ಮಂತ್ರವನ್ನು 108 ಬಾರಿ ಜಪಿಸಿ ಆ ಒಂದು ಮೊಟ್ಟೆಯನ್ನು ನಿಮ್ಮ ಹತ್ರ ಇಟ್ಕೊಂಡು ನಂತರ ನೀವು ಒಂದು 3 ದಿನಗಳು ತುಂಬಿದ ಮೇಲೆ ಆ ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಹೋಗಿ ಅವರ ಮನೆಯ ಹಿಂಭಾಗ ಅಥವಾ ಮುಂಭಾಗ ಅವರು ಯಾವ ರಸ್ತೆಯಲ್ಲಿ ಓಡಾಡ್ತಾರೋ ಅಲ್ಲಿ ಒಡೆದು ಬರಬೇಕು. ಈ ರೀತಿಯಾಗಿ ಮಾಡಿದ್ರೆ ಸಾಕು, ನೀವು ಇಷ್ಟಪಟ್ಟಂಥವರು ಶಾಶ್ವತವಾಗಿ ಸಂಪೂರ್ಣವಾಗಿ ನಿಮ್ಮಂತೆ ಆಗ್ತಾರೆ. ಈ ಒಂದು ವಿಶೇಷವಾದ ವಶೀಕರಣ ತಂತ್ರದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ವಿಶೇಷವಾದ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಫೋನಿನ ಮೂಲಕ ಮಾಡಿಕೊಡುತ್ತಾರೆ.